Hello, good morning to all. ಏನಪ್ಪ ಬೆಳಿಗ್ಗೆ ಬೆಳಿಗ್ಗೆ ಬಂದುಬಿಟ್ಟಿದ್ದಾಳೆ ಅಂದ್ಕೊಂಡ್ರಾ? ಏನಿಲ್ಲ, ಸ್ವಲ್ಪ ದಿನದಿಂದ ನಮ್ಮನೆ ಅಡಿಕೆ ಕೃಷಿ ಬಗ್ಗೆ ವಿಡಿಯೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಆವಾಗಲೇ ಕರೆಕ್ಟಾಗಿ ನಿನ್ನೆ ನಮ್ಮ ಎರಡನೇ ಕೊಯ್ಲಾಯ್ತು ಅಡಿಕೆದು. ಸೊ ಅದನ್ನ ಸೇರಿಸ್ಬಿಟ್ಟು ಒಟ್ಟಿಗೆ ವೀಡಿಯೋ ಮಾಡೋಣ ಅಂತ ವೀಡಿಯೋ ಮಾಡಿ ಬೆಳಿಗ್ಗೆ ಬೆಳಿಗ್ಗೆ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ. ಟಿಂಕು ಇವಾಗೆಲ್ಲ ಚೆಕ್ ಮಾಡ್ತಾ ಇದೆ, ಅಡಿಕೆ ಕೊಯ್ದಿದ್ದೆಲ್ಲ ಕರೆಕ್ಟಾಗಿದೆಯಾ ಅಂತ. ಇಲ್ಲಿ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಅಪ್ಪನೂ ಸ್ಪ್ರಿಂಕ್ಲರ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಇದು ನಮ್ಮದು ಹೊಸ ಅಡಿಕೆ ತೋಟ. ಇಲ್ಲಿ 4 ವರ್ಷ ಆಯಿತು ನಾವು ಕೃಷಿ ಸ್ಟಾರ್ಟ್ ಮಾಡಿ. ಸರಿ, ಟ್ರೇಲರ್ ಎಲ್ಲ ನೋಡಾಯ್ತಾ? ಪಿಕ್ಚರ್ ಅಭಿ ಭಿ ಬಾಕಿ ಹೈ ದೋಸ್ತ್. ಬನ್ನಿ, ಇದೇ ನಮ್ಮ ತೋಟಕ್ಕೆ ಹೋಗೋ ದಾರಿ. ನನ್ನ ತೋಟ ಎಲ್ಲ ತೋರಿಸ್ತೀನಿ, ನನ್ನ ಜೊತೆನೇ ಬನ್ನಿ. ಮಕ್ಕಳ ಜೊತೆ ಸೇರ್ಕೊಂಡು ತೋಡಲ್ಲಿ ಮೀನು ಹಿಡಿಬೋದಾ ಅಂತ ಸ್ಕೆಚ್ ಹಾಕ್ಕೊಂಡು ಬಂದೆ. ನೋಡುವಾಗ ನೀರೇ ಇಲ್ಲ. ಪರವಾಗಿಲ್ಲ, ಬೆಟರ್ ಟ್ರೈ ನೆಕ್ಸ್ಟ್ ಟೈಮ್. ಓ, ಒಂದು ಪೂಂಬಳೆ ಸಿಕ್ಬಿಟ್ಟಿದೆ. ಓ, ಇನ್ನೂ 2-3 ಕಾಣಿಸ್ತಾ ಉಂಟು. ಒಳ್ಳೇದಾಯ್ತು ಈ ಟೈಮಲ್ಲಿ ತೋಟಕ್ಕೆ ಬಂದಿರೋದು. ಓ, ಸ್ವಲ್ಪ ಜಾಸ್ತಿನೇ ಸಿಕ್ಬಿಡ್ತು. ಇದನ್ನೆಲ್ಲ ಸೇರಿಸಿ ತಗೊಂಡೋಗಿ ನಮ್ಮ ನಂದುಗೆ ಹಾಕೋಣ, ಅವಳು ತಿಂತಾಳೆ ಬಿಡಿ. ಏ, ನಂದುಗೆ ತಿನ್ನಕ್ಕೆ ಕೊಟ್ಟಾಯ್ತು, ನಮ್ಮ ಕೆಲಸನೂ ಕಂಪ್ಲೀಟ್ ಆಯ್ತು ಇವಾಗ.
ಓಕೆ, ಪಾಯಿಂಟಿಗೆ ಬರೋಣ. ಇದೊಂದು ಸಾಧಾರಣ ಬೆಳಿಗ್ಗೆ 7:30ಗೆ ಮಾಡಿರೋಂಥ ವಿಡಿಯೋ. ನಾನು ಅಡಿಕೆ ಕೊಯ್ಯಕ್ಕೆ ದಿನೇಶ ತುಂಬ ಬೇಗ ಬರ್ತಾನೆ ಅಂತ ಅಪ್ಪ ಹೇಳಿದರು. ಅದಕ್ಕೆ ಇವತ್ತೊಂದಿನ ಸ್ವಲ್ಪ ಬೇಗ ಎದ್ಬಿಟ್ಟು ವಿಡಿಯೋ ಮಾಡೋಕ್ಕೆ ವೆಯ್ಟ್ ಮಾಡಿದ್ದೆ. ಬೆಳಿಗ್ಗೆ ಎದ್ದು ಈ ವಿಡಿಯೋ ಮಾಡಿದ್ದು ಒಳ್ಳೆಯದೇ ಆಯಿತು ಅಂತ ನನಗೆ ಚೆನ್ನಾಗಿ ಅರ್ಥ ಆಯಿತು. ಯಾಕಂದರೆ ಇಷ್ಟು ಚೆನ್ನಾಗಿರೋ ವಿಡಿಯೋ ನಮ್ಗೆ ಎಲ್ಲಿ ಸಿಗುತ್ತೆ ಹೇಳಿ? ಒಂದು ಮರದಿಂದ ಇನ್ನೊಂದು ಮರದಲ್ಲಿರುವಂಥ ಅಡಿಕೆ ಕೊಯ್ಯೋ ರೀತಿ ಇದೆ ಅಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ. ಓಕೆ, ಮಿಷನ್ ಕಂಪ್ಲೀಟ್ ಆಗಿದೆ ಇವಾಗ. ಮೀಟ್ ಮಾಡಿ ನಮ್ಮ ಎರಡು ಸ್ಪೆಷಲ್ ಮೆಂಬರ್ಸ್ನ.
ಹಾಯ್ ಅನ್ವಿ. ಹಾಯ್.
ನಾವೇನು ಪುರುಷರಿಗಿಂತ ಕೆಲಸದಲ್ಲಿ ಕಮ್ಮಿ ಇಲ್ಲ ಅಂತ ಈ ವಿಡಿಯೋದಲ್ಲಿ ಅವ್ರು ಚೆನ್ನಾಗಿ ತೋರಿಸ್ಕೊಡ್ತಿದ್ದಾರಲ್ಲ. ಇಲ್ಲಿ ನೋಡಿ, ನಮ್ಮ ಟಾಮ್ ಕೂಡ ನಮ್ಮ ಜೊತೆ ಬೆಳಿಗ್ಗೆ ಬೆಳಿಗ್ಗೆ ವಾಕಿಂಗ್ ಬಂದುಬಿಟ್ಟಿದ್ದಾನೆ ತೋಟದ ಕಡೆ. ಓಕೆ, ಇದೊಂದು 11:30 12 ಗಂಟೆ ಟೈಮ್. ಹೆಕ್ಕಿರೋಂಥ ಅಡಿಕೆಗಳನ್ನೆಲ್ಲ ಅಪ್ಪ ತೋಟದಿಂದ ತಂದು ಇವಾಗ ಅಂಗಳದಲ್ಲಿ ಹರಡ್ತಿದ್ದಾರೆ ಫುಲ್ ಒಣಗಕ್ಕೋಸ್ಕರ. ಸರಿ, ಇದೇನಪ್ಪ ಅಂದರೆ ನಮ್ಮದು ಡ್ರೈಯರ್ ಒಳಗೆ ಹಾಕಿ ಒಣಗಿಸಿರೋ ಅಂಥ ಹಳೆಯ ಅಡಿಕೆಗಳು. ಇದೇ ನೋಡಿ ಮೇನ್ ಪಾರ್ಟ್. ಇಷ್ಟು ದಿನ ಚೆನ್ನಾಗಿ ಒಣಗಿಸಿರೋಂಥ ಅಡಿಕೆನ ಮಿಷಿನಲ್ಲಿ ಈಸಿಯಾಗಿ ಯಾವ ಥರ ಸುಳಿತಾರೆ ಅಂತ ನೋಡೋಣ ಬನ್ನಿ. ಇಷ್ಟು ಚೆನ್ನಾಗಿ ಅಡಿಕೆ ಮತ್ತು ಅಡಿಕೆ ಸಿಪ್ಪೆ ಸಪ್ರೇಟ್ ಆಗ್ತಿದೆ ಅಲ್ಲ ಈ ಮಿಷಿನಲ್ಲಿ. ಬಟ್ ಇದರಲ್ಲಿ ಅಷ್ಟೇ ಸೈಡ್ ಎಫೆಕ್ಟ್ ಕೂಡ ಇದೆ. ನೀವೇ ನೋಡ್ಬೋದು ಎಷ್ಟು ಡಸ್ಟ್ ಪೊಲ್ಯೂಷನ್ ಕ್ರಿಯೇಟ್ ಆಗ್ತಿದೆ ಇಲ್ಲಿ ಅಂತ. ಇಲ್ಲಿ ಕೆಲಸ ಮಾಡೋರಂತೂ ಮಾಸ್ಕ್ ಕಂಪಲ್ಸರಿಯಾಗಿ ಯೂಸ್ ಮಾಡಲೇಬೇಕು, ಇಲ್ಲಾಂದರೆ ಕತೆ ಅಷ್ಟೇ ಬಿಡಿ.
ಓಕೆ, ಇದೇನಪ್ಪ ಅಂದರೆ ನಾವು ಕಲೆಕ್ಟ್ ಮಾಡಿರೋಂಥ ಅಡಿಕೆ ಇದೆಯಲ್ಲ, ಅದನ್ನ ಸೇಫಾಗಿ ಸ್ಟೋರ್ ಮಾಡ್ತಾ ಇದ್ದಾರೆ. ಇದನ್ನ ಇನ್ನು ಅಗತ್ಯ ಇರೋ ಟೈಮಲ್ಲಿ ಕ್ಯಾಂಪ್ಕೋಗೆ ಹೋಗಿ ಮಾರ್ತೇವೆ ನಾವು. ಹೇ, ಫೈನಲಿ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಇನ್ನೂ ಇದೇ ಥರ ವೀಡಿಯೋಸ್ ಜೊತೆ ಬರ್ತೀನಿ ನಾನು. So thank you for watching. Bye guys.